ಆಚಾರ್ಯ ಶ್ರೀಯವರು ಜೀವಾಜೀವಾಧಿಕಾರದ ಗಾಥಾ ಸಂಖ್ಯೆ 37ನ್ನು ಹೇಳುತ್ತಾರೆ. Natthi mama dhamma ādi bhuñjati upabhoga yeva ahamikko. Taṃ dhammanimmamattaṃ samayassa vijānāhi vinti. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ಈ ರೀತಿ ತಿಳಿಯಬೇಕು, ಏನೆಂದರೆ, ಈ ಧರ್ಮ ಆದಿ ದ್ರವ್ಯವು ನನ್ನದು ಸ್ವಲ್ಪವೂ ಇಲ್ಲ. ನಾನು ಹೀಗೆ ತಿಳಿಯುತ್ತೇನೆ, ಏನೆಂದರೆ, ಒಂದು ಉಪಯೋಗವೇ ಇರುತ್ತದೆ, ಅದೇ ನಾನಿರುತ್ತೇನೆ. ಹೀಗೆ ತಿಳಿಯುವುದಕ್ಕೆ ಸಿದ್ಧಾಂತ ಅಥವಾ ಸ್ವಾಪರ ಸಮಯರೂಪ ಸಮಯವನ್ನು ತಿಳಿಯುವವರು ಧರ್ಮ ದ್ರವ್ಯದಿಂದ ನಿರ್ಮಮತ್ವವನ್ನು ಹೇಳುತ್ತಾರೆ. ಇದು ಗಾಥೆಯ ಅರ್ಥ.